Janamitra court ಕಚೇರಿ.
ದಾಂಪತ್ಯದಲ್ಲಿ ಬಿರುಕಿನ ನಂತರ ಯಾವ ಯಾವ ಸಂದರ್ಭದಲ್ಲಿ ಗಂಡನಿಂದ ಹೆಂಡತಿ ಜೀವನಾಂಶವನ್ನು ಪಡೆಯಲು ಸಾಧ್ಯವಿಲ್ಲ? ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗ್ತಿರ್ತಕ್ಕಂಥದ್ದು ಜೀವನಾಂಶ ಅಂತಂದ ಜೀವನಾಂಶ ಅಂತಂದು ಹೇಳಿದ್ರೆ ಆಕೆಗೆ ಜೀವನವನ್ನು ನಿರ್ವಹಣೆ ಮಾಡ್ಕೊಳ್ಳೋಕೆ ಶಕ್ತಿ ಇಲ್ಲದೆ ಇದ್ದಾಗ ಮಾತ್ರ ಜೀವನಾಂಶ ಜೀವನಾಂಶವನ್ನು ನ್ಯಾಯಾಲಯ ಕೊಡ್ತದೆ. ಅವಳನ್ನ ಆಕೆ ನಿರ್ವಹಣೆ ಮಾಡ್ಕೊಳ್ಳೋಕೆ ಶಕ್ತಿ ಇದೆ ಅಂತಂದು ಹೇಳಿದ್ರೆ ಜೀವನಾಂಶವನ್ನು ನ್ಯಾಯಾಲಯ ಕೊಡೋದಿಲ್ಲ. ಯಾವ್ಯಾವ ಸಂದರ್ಭ ಅಂತಂದು ಹೇಳಿದ್ರೆ, ಇಬ್ರು ಪರಸ್ಪರ ಬೇರೆ ಆಗಿರ್ತಾರೆ. ಆಕೆ ಒಂದು ವೇಳೆ ಏನಾದರೂ ಅಡಲ್ಟ್ರಿ ಅಂತ ನಾವೇನು ಹೇಳ್ತೀವಿ, ಅನೈತಿಕ ಚೌಕಟ್ಟಿನಲ್ಲಿ ಏನಾದರೂ ಇತ್ತು ಅಂತಂದು ಹೇಳಿದ್ರೆ ಆಕೆ ಜೀವನಾಂಶಕ್ಕೆ ಗಂಡನಿಂದ ಪಡೀಲಿಕ್ಕೆ ಅರ್ಹ ಅರ್ಹತೆಯನ್ನು ಕಳ್ಕೊತಾಳೆ. ಮತ್ತೆ ಆತನಿಂದ ದೂರ ಇದ್ದು ಇನ್ನೊಂದೇನಾದರೂ ಮದುವೆಯನ್ನು ಮಾಡಿಕೊಂಡಾಗ ಜೀವನಾಂಶವನ್ನು ನ್ಯಾಯ ಗಂಡನಿಂದ ಅಂತಂದರೆ ಆ ಪತಿಯಿಂದ, ತನ್ನ ಮೊದಲ ಪತಿಯಿಂದ ಜೀವನಾಂಶವನ್ನು ಆಕೆ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಕೆಯ ಪತಿ ಹೇಳ್ಬೋದು, ಅವಳು ಅಡಲ್ಟ್ರಿಯಲ್ಲಿದ್ದಾಳೆ, ಹಾಗಾಗಿ ನಾನು ಅವಳಿಗೆ ಜೀವನಾಂಶವನ್ನು ಕೊಡೋದಿಲ್ಲ ಅಂತಂದೇಳಿ. ಆ ರೀತಿ ಅವಳು ಅಡಲ್ಟ್ರಲ್ಲಿ ಇದ್ದಾಳೆ ಅಂತಕ್ಕಂಥದ್ದನ್ನು ರುಜುವಾತುಪಡಿಸ್ಬೇಕಾಗಿರ್ತಕ್ಕಂಥದ್ದು ಆಕೆಯ ಪತಿಯ ಒಂದು ಹೊಣೆಗಾರಿಕೆ ಆಗಿರ್ತದೆ. ಆಕೆಗೆ ತನ್ನ ಶಕ್ತಿ ಇದೆ, ಅವಳನ್ನು ಅವಳು ನಿರ್ವಹಣೆ ಮಾಡ್ಕೊತಾಳೆ ಅಂತ ಅಂದಾಗಲೂ ಕೂಡ ನ್ಯಾಯಾಲಯ ಆಕೆಗೆ ಜೀವನಾಂಶವನ್ನು ಕೊಡೋದಿಲ್ಲ. ಮತ್ತೊಂದು, ಆಕೆಯಿಂದ ದೂರ ಹೋಗಿ ತನ್ನ ಪತಿಯಿಂದ ಇನ್ನೊಂದು ಮರು ಮದುವೆಯನ್ನ ಮಾಡ್ಕೊಂಡಾಗಲೂ ಕೂಡ ಆಕೆಗೆ ಜೀವನಾಂಶ ತನ್ನ ಗಂಡನಿಂದ ಸಿಗೋದಿಲ್ಲ. ಈ ಸಂದರ್ಭದಲ್ಲಿ ಮರುಮದುವೆ ಆದಾಗ ತನ್ನನ್ನು ತಾನು ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಆಕೆಗೆ ಶಕ್ತಿ ಇದ್ದಾಗ, ಮತ್ತೆ ಆಕೆ ಅಡಲ್ಟ್ರಲ್ಲಿ ಇದ್ದಾಗ ಅಂತ ಅಂತಂದ್ರೆ ಅನೈತಿಕ ಸಂಬಂಧವನ್ನ ಹೊಂದಿದ್ದಾಗ, ಆ ಸಂದರ್ಭದಲ್ಲೂ ಕೂಡ ಆಕೆಗೆ ತನ್ನ ಗಂಡನಿಂದ ಜೀವನಾಂಶವನ್ನು ಪಡ್ಕೊಳ್ಳಿಕ್ಕೆ ಅರ್ಹತೆ ಇರೋದಿಲ್ಲ.
Janamitra digital ಪ್ರಸಾರವಾಗುತ್ತಿರುವ ಕೋರ್ಟು ಕಚೇರಿ ಕಾರ್ಯಕ್ರಮ ಜನಸಾಮಾನ್ಯರಿಗೆ ಕಾನೂನು ಅರಿವು ನೀಡುವ ಸಲುವಾಗಿ ಖ್ಯಾತ ವಕೀಲರಾದ ಎಂಬಿ ಗಿರಿಜಾಂಬಿಕಾರವರು ಉಚಿತವಾಗಿ ಸಲಹೆ ನೀಡುತ್ತಿದ್ದಾರೆ.